Get out, get lost, get out, get lost. ಮೊದಲು ಹೋಗಿ ಮತ್ತೆ ಮಾತಾಡಿ ಅಂತೆಲ್ಲ ಮಾತನ್ನು ಹೇಳ್ತಾ, ಸಿದ್ದರಾಮಯ್ಯನವರು ನಮ್ಮ ನಾಯಕರು. ಯಾವುದೇ ಕಾರಣಕ್ಕೂ ಈ ರಾಜ್ಯದಲ್ಲಿ Congress ಪಕ್ಷ ಬಲಿಷ್ಠವಾಗಿದೆ, ಸದೃಢವಾಗಿದೆ. ಈ ಪಕ್ಷ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ Congress ಅಧ್ಯಕ್ಷರಾಗಿ, ಎಲ್ಲ ಮಂತ್ರಿಮಂಡಲ ಸದಸ್ಯರಾಗಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ Congress ಪಕ್ಷ ಸದೃಢವಾಗಿದೆ. BJP ಮತ್ತು JDS ಗೆ ಇದು ಕೊನೆಯ ಕಾಲ, ಕನಸು ನನಸಾಗುವುದಿಲ್ಲ ಅಂತ ಹೇಳೋ ಮಾತನ್ನು ಹೇಳಿ ಈ ಒಂದು ಹೀಗೆ ಧಕ್ಕೆ ತಂದ್ರೆ, ಸಿದ್ದರಾಮಯ್ಯನವರ ಗೌರವಕ್ಕೆ ಚ್ಯುತಿ ತಂದ್ರೆ ನಾವು ಮತ್ತೊಮ್ಮೆ ಅಧಿಕಾರಕ್ಕೆ ಬರಬಹುದು. ಇದು ಕನಸಿನ ಮಾತು. ಸಿದ್ದರಾಮಯ್ಯನವರ ನಲವತ್ತು ವರ್ಷಗಳ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ದೇಶದ, ರಾಜ್ಯದ ಎಲ್ಲ ಜನರ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ಕೂಡ ನ್ಯಾಯ ಕೊಟ್ಟಂತ ಒಬ್ಬ ಮುಖ್ಯಮಂತ್ರಿ ಇದ್ರೆ ಅದು ಸಿದ್ದರಾಮಯ್ಯ. ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗಕ್ಕೆ ಸೇರಿದಂತವರು, ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗಕ್ಕೆ ಸೇರ್ತಕ್ಕಂಥವರು, ಸಮಾಜದ ಕಟ್ಟಕಡೆಯ ಜನರ ಹಸಿವಿನ ನೋವನ್ನು ಕಂಡಂತವರು. ಅದಕ್ಕೋಸ್ಕರ ರಾಜ್ಯದಲ್ಲಿ ಐದು ಗ್ಯಾರಂಟಿಗಳನ್ನ ಜಾರಿಗೆ ತಂದಂತವರು. ಐದು ಗ್ಯಾರಂಟಿಗಳನ್ನ ಜಾರಿಗೆ ತಂದ ಕಾರಣಕ್ಕಾಗಿ BJP ಮತ್ತು JDS ಗೆ ಬಡವರಿಗೆ ಕೊಟ್ಟಂತ ಏನು ಸಾಮಾಜಿಕ ನ್ಯಾಯ ಇದೆ, ಅದರ ಬಗ್ಗೆ ಅಸೂಯೆ ಇದೆ, ಅಸೂಯೆ ಇದೆ. ಅದಕ್ಕೋಸ್ಕರ ಇವತ್ತು ಹೇಗಾದ್ರೂ ಮಾಡಿ ಸಿದ್ದರಾಮಯ್ಯವರನ್ನ ಅಧಿಕಾರದಿಂದ ಕೆಳಗಿಳಿಸಿದ್ರೆ ಅವರಿಗೆ ಅಧಿಕಾರಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ಕನಸನ್ನ ಕಾಣ್ತಾ ಇದ್ದಾರೆ. ಇದು BJP ಅವರಿಗೆ ಜನರಿಂದ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ.